ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನ ನಿನ್ನೊಳಗ ನೀನು ತಿಳಿದ ನೋಡಣ್ಣ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂದ್ರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ಅಭಿಮಾನಿಗಳನ್ನು ಕರೆಸಿದ್ದಾರೆ ರೀ. ಅದರಲ್ಲಿ ನಮ್ಮ ಹನುಮಂತ ಅವರ ಅಭಿಮಾನಿಗಳಿಗೆ ಒಳ್ಳೆಯ ರೀತಿಯಿಂದ ರೆಸ್ಪಾನ್ಸ್ ಮಾಡ್ಯಾನ. ಅವರು ಕೇಳಿದಂತೆ ಹಾಡು ಹಾಡ್ಯಾನ. ಶಿಶುನಾಳ ಶರೀಫ್ ಅಜ್ಜ ಅವರ ಹಾಡು ಹಾಡಿದ್ದಾರೆ ರೀ. ಅಭಿಮಾನಿಗಳನ್ನು ನೋಡಿ ಒಂದು ಸ್ವಲ್ಪ ಗಾಬರಿಗೊಂಡನ, ಯಾಕೆ ಎದೆ ಮ್ಯಾಗ ನಿಂತಂಗೆ ಆಗೈತೆ ಅಂತಂದು ಸ್ವಲ್ಪ ಗಾಬರಿಗೊಂಡನ. ಈ ವಿಡಿಯೋ ನೋಡುವಂಥ ಎಲ್ಲರೂ ಹನುಮಂತನಿಗೆ ಸಪೋರ್ಟ್ ಮಾಡಿರಿ, ಅವ್ನಿಗೆ ಓಟ್ ಮಾಡಿರಿ ಅಂತಂದು ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ.